ಮಾರುತಿ ಕಾಲನಿಯಲ್ಲಿ ಗಾಂಧಿನಗರ್ ಲಿಮಿಟ್ಸ್ ಇಲ್ಲಿ ಒಂದು ಘಟನೆ ನ- ನಡೆದಿತ್ತು. ಈವ್ನಿಂಗ್ ಟೈಮ್ನಲ್ಲಿ ವೆಂಕಟೇಶ್ ಅನ್ನೋರ ಮನೆ ಮುಂದೆ ಒಂದು ಬರ್ಡೇ ಸೆಲೆಬ್ರೇಷನ್ಸ್ ಮಾಡ್ತಾರೆ ರಘು ಅನ್ನೋರ್ದು. ಈ ವಿಚಾರವಾಗಿ ತಿಪ್ಪೇಸ್ವಾಮಿ ಅನ್ನೋರು ಸ್ವಲ್ಪ ಜಗಳ ಮಾಡ್ತಾರೆ ಆ, ವೆಂಕಟೇಶ್ ಅವ್ರ ಜೊತೆ. ಅವಾಗ ವೆಂಕಟೇಶ್ ಈ ರಘು ಮತ್ತು ಅವರ ಸ್ನೇಹಿತರೆಲ್ಲರಿಗೂ ಕರೆಸಿ ಒಂದು ಗಲಾಟೆ ಆಗುತ್ತೆ. ಆ, ಅದರಲ್ಲಿ ಈ ತಿಪ್ಪೇಸ್ವಾಮಿ ಅವ್ರ ಮೇಲೆ ಅಟ್ಯಾಕ್ ಆಗಿ ಅವ್ರಿಗೆ ತಲೆಗೆ ಎಲ್ಲ ಆ, ಪೆಟ್ಟಾಗಿತ್ತು. ಅವರು ಕೋಮಾಗೆ ಹೋಗ್ತಾರೆ. ಆಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ಅವ್ರಿಗೆ ಬ್ಯಾಂಗ್ಳೂರ್ ಕರ್ಕೊಂಡು ಹೋಗ್ತಾರೆ. ಅವರು ನಿನ್ನೆ ಈ, ಆ, ಬೆಳಗಿನ ಜಾವ ಅವರು ಮೃತಪಟ್ಟಿದ್ದರು. ಆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ, ನಾಲ್ಕನೇ ತಾರೀಕು ಒಂದು attempt to murder case register ಆಗಿದೆ, ತ್ರೀ not seven. ಅದರಲ್ಲಿ ಒಟ್ಟು ಹನ್ನೊಂದು ಜನ ಆರೋಪಿಗಳು ಇದ್ದು, ಅದರಲ್ಲಿ ಇಲ್ಲಿವರೆಗೂ ಹತ್ತು ಜನ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಒಬ್ಬ ಸಲ್ಲು ಅನ್ನೋ ವ್ಯಕ್ತಿ ಒಬ್ಬರು ಇದ್ದಾರೆ, ಅವರೊಬ್ಬರು ಇನ್ನು ಅರೆಸ್ಟ್ ಆಗಬೇಕು. ತ್ರೀ not two ನಿನ್ನೆ ತ್ರೀ not two add ಮಾಡ್ಕೊಂಡಿದ್ದಾರೆ. ಕೋರ್ಟ್ಗೆ ರಿಕ್ವೆಷನ್ ಕೊಟ್ಟು ಆ್ಯಡ್ ಮಾಡ್ಕೊಂಡಿದ್ದಾರೆ. ಪ್ರೆಸ್ ರಿಲೀಸ್ ಕಾಪಿ ಇದೆ, ಎಲ್ಲ ಇದೆ, ಎಲ್ಲ ಇದೆ, ನಿಮಗೆ ಕೊಡ್ತೀನಿ. ಹ್ಮ್. ಹಿಂದೆ ವೈಷಮ್ಯ ಏನೂ ಇರಲಿಲ್ಲ, ಬಟ್ ಅವರು ಒಂದು ಕಾಂಪಿಟಿಂಗ್ ಬಿಸ್ನೆಸ್ ಅಲ್ಲಿ ಇದ್ದಾರೆ, ಫೈನಾನ್ಸ್ ಬಿಸ್ನೆಸ್ ನಲ್ಲಿ ಇದ್ದಾರೆ. ಬಟ್ ಆವತ್ತು ನಡೆದ ಘಟನಾ ಆ, ಆ, ಹುಟ್ಟುಹಬ್ಬಕ್ಕೆ ಸಂಬಂಧಿಸಿದ ವಿಚಾರದಲ್ಲೇ ಘಟನೆ ನಡೆದಿದೆ. ಇಲ್ಲಿ ಯಾಕೆ ಮಾಡ್ತಾರೆ, ಇಲ್ಲಿ ನೀವು ಆ, ಈ ರೀತಿ ಆ, ಹಾ ಸ್ವಲ್ಪ ನ್ಯೂಸೆನ್ಸ್ ಕೂಡ ಆಗಿತ್ತು. ಅವರು ಎಲ್ಲ ಟೆಂಟ್ ಹಾಕಿ ಕೇಕ್ ಕಟ್ ಮಾಡೋದು, ಎಲ್ಲ ಹುಡುಗರು ಸೇರೋದು, ಎಲ್ಲ ಗುಂಪಾಗಿ ಸೇರೋದು, ಇದೆಲ್ಲ ಸ್ವಲ್ಪ ನ್ಯೂಸೆನ್ಸ್ ಆಗಿತ್ತು. ಆ ವಿಚಾರವಾಗಿ ಇವರು ಕ್ವಶನ್ ಮಾಡಿದ್ದಾರೆ ತಿಪ್ಪೇಸ್ವಾಮಿ ಅವರು. ಆವಾಗ ಮತ್ತೆ ಇವರಿಗೆ ವಾಪಸ್ ವೆಂಕಟೇಶ್ ಅವರಿಗೆ ಕಾಲ್ ಮಾಡಿ ಎಲ್ಲರಿಗೂ ಕರೆಸಿ ಒಂದು ಗಲಾಟೆ ಆಗಿತ್ತು. ಆ, ಆ ವಿಚಾರವಾಗಿ ಇದು ಘಟನೆ ನಡೆದಿದೆ. ಮಾರಕಾಸ್ತ್ರಗಳು ಅಂದ್ರೆ ಅವರು ಒಂದು ಕೇಕ್ ಕಟ್ ಮಾಡ್ಲಿಕ್ಕೆ ಒಂದು ತಲ್ವಾರ್ ಆ, ತರ ಒಂದು ಆ, ತಗೊಂಡು ಬಂದಿದ್ರು. ಅದು ಕೂಡ ಯೂಸ್ ಆಗಿದೆ. ಮತ್ತೆ ಈ ಬ್ಯಾಟ್, ಕ್ರಿಕೆಟ್ ವಿಕೆಟ್ ಈ ತರ ಆ, ವಸ್ತುಗಳಿಂದ ಅಟ್ಯಾಕ್ ಆಗಿದೆ. ತಲ್ವಾರಿಂದ ಬಡ್ದಿದಾರಂತ ಐ ವಿಟ್ನೆಸಸ್ ಹೇಳ್ತಾರೆ, ಬಟ್ ಅದು ಆ, ಗಾಯಗಳು ನೋಡಿದ್ರೆ ಆ ತರ ಕಾಣ್ತಾ ಇಲ್ಲ. ಬಟ್ ಅದು ಇನ್ವೆಸ್ಟಿಗೇಷನ್ ಇನ್ನೂ ಕನ್ಫರ್ಮ್ ಆಗಬೇಕು.
ಟೋಟಲ್ ಹನ್ನೆರಡು ಜನ, ಹನ್ನೊಂದು ಜನರ ಮೇಲೆ ಕಂಪ್ಲೇಂಟ್ ಆಗಿತ್ತು. ಮತ್ತೆ ನಿನ್ನೆ ಫರ್ದರ್ ಸ್ಟೇಟ್ಮೆಂಟ್ ನಲ್ಲಿ ವೆಂಕಟೇಶ್ ಯಾರ ಮನೆ ಮುಂದೆ ಆ, ಘಟನೆ ನಡೆದಿತ್ತು ಅವ್ರದ್ದು ಕೂಡ ಫರ್ದರ್ ಸ್ಟೇಟ್ಮೆಂಟ್ ಅಲ್ಲಿ ಅವ್ರ ಮೇಲೆ ಕೂಡ ಆ, ಆರೋಪ ಮಾಡಿದ್ದಾರೆ. ಸೊ ಅವ್ರದ್ದು ಕೂಡ ಇವರು ಸೇರಿಸ್ಕೊಂಡಿದ್ದಾರೆ. Total twelve members, twelve ten is arrested, two are arrested. Sallu. Hmm hmm okay okay ಅದು ಆರೋಪಗಳು ನಾವು ಫೈಂಡ್ ಔಟ್ ಮಾಡಬೇಕು ಇನ್ವೆಸ್ಟಿಗೇಷನ್. ಆ ಥರ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಾದರೂ ಇದೆಯಾ, ಅದು ಇನ್ನೂ ಗೊತ್ತಾಗಿಲ್ಲ. ಹ್ಮ್ ಹ್ಮ್ ಅದು ಬಿಸ್ನೆಸ್ ಕಾಂಪಿಟೇಷನ್ ಇರ್ಬೋದು. Okay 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 Thippeswamy thirty six years.